ಕರ್ತನೇ, ನನ್ನ ದೇವರೇ, ನಾನು ನಿನ್ನ ಸನ್ನಿಧಿಗೆ ವಿನಮ್ರವಾದ ಮತ್ತು ಒಡೆದ ಹೃದಯದೊಂದಿಗೆ ಬರುತ್ತಿದ್ದೇನೆ. ನನ್ನ ಆಲೋಚನೆಗಳಿಂದಲೂ ಮಾತುಗಳಿಂದಲೂ ಕೃತ್ಯಗಳಿಂದಲೂ ನಿನ್ನ ವಿರುದ್ಧ ಪಾಪ ಮಾಡಿದ್ದೇನೆ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ಹಲವಾರು ಬಾರಿ ನನ್ನ ಸ್ವಂತ ಮಾರ್ಗವನ್ನು ಅನುಸರಿಸಿ ನಿನ್ನ ಪರಿಶುದ್ಧ ಇಚ್ಛೆಯಿಂದ ದೂರವಾಗಿದ್ದೇನೆ. ಕರ್ತನೇ, ದಯವಿಟ್ಟು ನನ್ನ ಎಲ್ಲಾ ಪಾಪಗಳನ್ನು ಕ್ಷಮಿಸಿ, ನಿನ್ನ ಕೃಪೆಯಿಂದ ನನ್ನನ್ನು ಶುದ್ಧಗೊಳಿಸು. ನಿನ್ನನ್ನು ಪ್ರೀತಿಸುವ ಮತ್ತು ನಿನ್ನ ಸತ್ಯದಲ್ಲಿ ನಡೆಯುವ ಹೊಸ ಹೃದಯವನ್ನು ನನಗೆ ಕೊಡು. ಕರ್ತನಾದ ಯೇಸು ಕ್ರಿಸ್ತನೇ, ನಿನ್ನ ಶಿಲುಬೆಗೆ ಹಾಗೂ ನನ್ನಕ್ಕೆ ಸುರಿದ ನಿನ್ನ ರಕ್ತಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನೀನು ನಿನ್ನ ಪ್ರಾಣವನ್ನು ಕೊಟ್ಟೆ, ಹೀಗಾಗಿ ನಾನು ಕ್ಷಮಿಸಲ್ಪಟ್ಟೆನು ಮತ್ತು ನಿನ್ನಲ್ಲಿ ಹೊಸ ಜೀವನವನ್ನು ಪಡೆದಿದ್ದೇನೆ. ನಿನ್ನ ಪ್ರೀತಿಯನ್ನು, ಕರುಣೆಯನ್ನು ನಾನು ಸ್ವೀಕರಿಸುತ್ತೇನೆ. ನಿನ್ನ ಪವಿತ್ರ ಆತ್ಮದಿಂದ ನನ್ನನ್ನು ತುಂಬು, ನನ್ನ ಅಂತರಂಗವನ್ನು ಪರಿವರ್ತಿಸು ಮತ್ತು ನೀತಿಯಲ್ಲಿಯೂ ನಂಬಿಕೆಯಲ್ಲಿ ಹಾಗೂ ಪರಿಶುದ್ಧತೆಯಲ್ಲಿಯೂ ನಡೆಯಲು ನನ್ನನ್ನು ಕಲಿಸು. ಪರಲೋಕಪಿತನೇ, ಪ್ರತಿದಿನವೂ ನಿನ್ನ ವಾಕ್ಯದ ಬೆಳಕಿನಲ್ಲಿ ನಡೆಯುವಂತೆ ನನ್ನನ್ನು ಬೋಧಿಸು. ಕತ್ತಲೆಯ ಮಾರ್ಗಗಳನ್ನು ಬಿಟ್ಟು ಶಾಂತಿಯ ಮತ್ತು ಸತ್ಯದ ದಾರಿಯಲ್ಲಿ ನಡೆಯಲು ನನ್ನನ್ನು ದಾರಿ ತೋರಿಸು. ನಾನು ಮಾಡಿದ ತಪ್ಪುಗಳನ್ನು ಸರಿಪಡಿಸಲು, ನನ್ನನ್ನು ನೋಯಿಸಿದವರಿಗೆ ಕ್ಷಮೆ ನೀಡಲು ಮತ್ತು ನಿನ್ನ ಕೃಪೆ ಹಾಗೂ ಪ್ರೀತಿಯ ಪಾತ್ರೆಯಾಗಿ ಬದುಕಲು ಶಕ್ತಿ ನೀಡು. ನನ್ನ ಜೀವನವು ನಿನ್ನ ಕರುಣೆ ಮತ್ತು ಶಕ್ತಿಯ ಸಾಕ್ಷಿಯಾಗಿರಲಿ. ಕರ್ತನೇ, ನನ್ನ ಎಲ್ಲಾ ಪಾಪಗಳಿಗಿಂತಲೂ ನಿನ್ನ ಕ್ಷಮೆ ಮಹತ್ತರವಾಗಿದೆ ಎಂದು ನಿನಗೆ ಧನ್ಯವಾದಗಳು. ನನ್ನ ಹಳೆಯದು, ಇಂದಿನದು ಮತ್ತು ಭವಿಷ್ಯವನ್ನು ನಿನ್ನ ಕೈಗಳಲ್ಲಿ ಒಪ್ಪಿಸುತ್ತೇನೆ. ನನ್ನ ಜೀವನದಲ್ಲಿ ನೀನು ಎಲ್ಲವನ್ನೂ ಹೊಸದಾಗಿಸುತ್ತೀ ಎಂದು ನಂಬಿದ್ದೇನೆ. ನನ್ನ ಎಲ್ಲ ಕಾರ್ಯಗಳಲ್ಲಿ ನಿನ್ನ ಪರಿಶುದ್ಧ ನಾಮವು ಮಹಿಮೆಯುಗೊಳ್ಳಲಿ. ನನ್ನ ರಕ್ಷಕನಾದ ಮತ್ತು ವಿಮೋಚಕನಾದ ಯೇಸುಕ್ರಿಸ್ತನ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೆನ್.